ಬಂಧುಗಳೇ ನಮಸ್ಕಾರ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ನರಸೀಪುರ. ಇವರು ಅಭಿಷೇಕ್ ಅಂತ ಹೇಳಿ ನಮ್ಮ ಪಕ್ಷದ ಸದಸ್ಯರು, ಮತ್ತೆ ಇವರು ಮಹೇಶ್ ಅಂತ ಹೇಳಿ ಇವರು ಕೂಡ ಸದಸ್ಯರು, ಇವರು ನಮ್ಮ ಗ್ರಾಮಸ್ಥರು, ಆ, ಪತ್ರಕರ್ತ ಅಂತ ಹೇಳಿ ಇವರು ಕೂಡ. ಆ, ಮತ್ತೆ ಬಂಧುಗಳೇ, ಇವತ್ತು ನಾವು ಮೊನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ವು. ಇದು ಮಲಿಯೂರು ಗ್ರಾಮದಲ್ಲಿ bus stop, main bus stop ಹತ್ರ ಇರುವಂತದ್ದು ಒಂದು ಮೊನ್ನೆ ಒಂದು ವಿಡಿಯೋ ಮಾಡಿದ್ವು. ಏನ್ ವಿಡಿಯೋ ಅಂತಂದ್ರೆ ವಿದ್ಯುತ್ ಸಮಸ್ಯೆದು. ವಿದ್ಯುತ್ ಇರಲಿಲ್ಲ ಇಲ್ಲಿ. ಈ ಭಾಗದಲ್ಲೆಲ್ಲ ಏನು ಆ, ಕತ್ಲೆ ಇತ್ತು. ಮತ್ತೆ ಇಲ್ಲಿ ತಿರುವು ಇರೋದ್ರಿಂದ ಇಲ್ಲಿ ವಿದ್ಯುತ್ ಇಲ್ದೇ ನಮ್ಗೆ ಸ್ಥಳೀಯರು ಇಲ್ಲಿ ನಮ್ಗೆ ದೂರು ನೀಡಿದ್ರು. ಆ ದೂರದ ಮೇಲೆ ನಾವು ಇಲ್ಲಿ ಬಂದು ಮೊನ್ನೆ ಅಂದ್ರೆ ಬುಧವಾರ ನಾವು ಒಂದು ವಿಡಿಯೋ ಮಾಡಿದ್ವು. ಇವತ್ತು ಶುಕ್ರವಾರ, ಮೊನ್ನೆ ವಿಡಿಯೋ ಮಾಡಿದ ಮೇಲೆ ಇವತ್ತು ಶುಕ್ರವಾರ ಒಂದಿನ ಬಿಟ್ಟು ಆದ್ಮೇಲೆ ಏನ್ ಮಾಡಿದ್ರೆ ನಾವು ಪಂಚಾಯತಿಯವರು ಬಂದು ಇಲ್ಲಿ ಹೊಸದಾಗಿ ನಮ್ಗೆ ಏನ್ ಮಾಡಿದ್ರೆ ಹೊಸ ಕನೆಕ್ಷನ್ ಕೊಟ್ಟು ಕೂಡ ಇಲ್ಲಿ ವಿದ್ಯುತ್ ಸಮಸ್ಯೆನ ನಮ್ಗೆ ಬಗೆಹರಿಸಿದ್ದಾರೆ. ನಾವ್ ಯಾವಾಗ ಮೊನ್ನೆ ನಾವು ಇದು ಕೆ ಆರ್ ಎಸ್ ಪಕ್ಷದಿಂದ ಕಂಪ್ಲೇಂಟ್ ಮಾಡಿದ ಮೇಲೆ ಇವತ್ತು ಶುಕ್ರವಾರ ಏನ್ ಮಾಡಿದ್ರೆ ಹೊಸ ವಿದ್ಯುತ್ ಸಮಸ್ಯೆ ಬಗೆಹರಿಸಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ಮತ್ತೆ ಮೊದಲು ಇದಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅನ್ನೋದು ಕೂಡ ನಾವು ಆಲ್ರೆಡಿ ವಿಡಿಯೋ ಮಾಡಿ ಫೇಸ್ಬುಕ್ ಕೂಡ ಅಪ್ಲೈ ಮಾಡಿ ಅಪ್ಲೋಡ್ ಮಾಡಿದೀವಿ ನೋಡಿ. ಇಲ್ಲೆಲ್ಲ ಪೂರ್ತಿ ಕತ್ಲೆ ಇತ್ತು. ಈ ತಿರುವು ಕೂಡ ಇರೋದ್ರಿಂದ ಯಾರು ಕೂಡ ಗೊತ್ತಾಗ್ತಿರ್ಲಿಲ್ಲ ಇಲ್ಲೆಲ್ಲ. ಇವಾಗ ನೋಡಿ ಯಾವ ತರ ಕಾಣ್ತಿದೆ.
ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಇಲ್ಲಿ ತಿರುವಿದ್ರಿಂದ ತುಂಬಾ ಆಕ್ಸಿಡೆಂಟ್ಗಳಾಗ್ತಾ ಇದ್ದವು.
ಹ್ಮ್
ಹಂಗಾಗಿ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಮತ್ತೆ ಸಾರ್ವಜನಿಕರು ನಮ್ಗೆ ಯಾವಾಗ ದೂರು ಕೊಟ್ಟರು ಅವಾಗ ನಾವೆಲ್ಲ ಕಂಪ್ಲೇಂಟ್ ಮಾಡಿ ಇವಾಗ ಪಿ ಡಿ ಒ ಅವರು ಅವ್ರ ಗಮನಕ್ಕೆ ತಗೊಂಡು ನಮಗೆ ರೆಡಿ ಮಾಡಿಸ್ಕೊಟ್ಟವ್ರೆ.
ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ನೀವೇ ಕೇಳ್ಬೋದು ಇಲ್ಲಿ.
ಹೌದು, ಸುಮಾರು ತಿಂಗಳಿಂದ ಇಲ್ಲಿ ವಿದ್ಯುತ್ ಇರಲಿಲ್ಲ, ತುಂಬ ತೊಂದರೆ ಆಯ್ತಿತ್ತು. ಈಗ ನಮ್ಮ ಕೆ ಆರ್ ಎಸ್ ಪಕ್ಷದವ್ರು ಬಂದು ನಿನ್ನೆ ಎಲ್ಲ ವೀಡಿಯೋ ಮಾಡಿ ಮಾಡಿ ಒಂದೇ ದಿನ ಟ್ವೆಂಟಿ ಫೋರ್ ಅವರ್ಸಲ್ಲಿ ಲೈಟ್ ಹಾಕೋ ವ್ಯವಸ್ಥೆ ಮಾಡಿದ್ರು. ಮಾಡಿರೋದಕ್ಕೆ ನಮ್ಮ ಕೆ ಆರ್ ಎಸ್ ಪಕ್ಷದ ಸದಸ್ಯರುಗಳಿಗೆ, ಗ್ರಾಮ ಪಂಚಾಯತಿ ಪಿ ಡಿ ಒಗೆ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರುಗಳಿಗೆ ನಮ್ಮ ವಂದನೆಗಳನ್ನ ತಿಳಿಸ್ತೀನಿ. ತುಂಬ ಸಂತೋಷ ಆಯಿತು ನೀವು ಮಾಡಿರೋ ಕೆಲಸ.
ಆ, ಬಂಧುಗಳೇ, ಈ ರೀತಿ ನಿಮ್ಮ ಗ್ರಾಮಗಳಲ್ಲಿರ್ಬೋದು, ಆ, ಈ ರೀತಿ ಯಾವ ತರ ಮೂಲಭೂತ ಸೌಕರ್ಯ ಆದಂತ ಕುಡಿಯೋ ನೀರಿರ್ಬೋದು ಅಥವಾ ವಿದ್ಯುತ್ ಸಮಸ್ಯೆ ಇರ್ಬೋದು, ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಅಧಿಕಾರಿಗಳು ಅಥವಾ ಕೆಲಸ ಮಾಡ್ಕೊಡಕ್ಕೆ ಏನಾದ್ರು ಲಂಚ ಕೇಳಿದ್ರೆ ಅಥವಾ ಏನಾದ್ರು ತಡ ಮಾಡಿದ್ರೆ, ಕೆಲಸ ಮಾಡ್ಕೊಡಕ್ಕೆ ಅಧಿಕಾರಿಗಳು ಏನಾದ್ರು ತಡ ಮಾಡ್ತು ಅಂತಂದ್ರೆ ನೀವು ನಮ್ಮ ಸಂಪ ನಮ್ಮ ಕೆ ಆರ್ ಎಸ್ ಪಕ್ಷವನ್ನ ಸಂಪರ್ಕಿಸಬಹುದು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೇನೆ. ಮತ್ತೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀವಿ. ಯಾವುದೇ ಸರ್ಕಾರಿ ಕಚೇರಿ ಆಗಿರ್ಲಿ, ನಿಮ್ಮ ಹತ್ರ ಏನಾದ್ರು ಕೆಲಸ ಕಾರ್ಯಗಳು ಮಾಡ್ಕೊಳಕ್ಕೋಸ್ಕರ ಏನಾದ್ರು ಹಣಕಾಸು ಲಂಚ ಏನಾರು ಕೇಳ್ತು ಅಂತಂದ್ರೆ, ಮತ್ತೆ ಏನಾದ್ರು ತಡವಾಗಿ ನಿಮ್ನ ಅಲಿಸೋದು, ಬ- ಇವಾಗ ಬನ್ನಿ ನಾಳೆ ಬನ್ನಿ ಈ ತರ ಏನಾದ್ರು ಹೇಳ್ತು ಅಂತಂದ್ರೆ ನೀವು ನಮ್ಮ ಕೆ ಆರ್ ಎಸ್ ಪಕ್ಷವನ್ನ ಸಂಪರ್ಕಿಸ್ಕೋಬಹುದು ಅಂತ ಹೇಳಿ.